ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಇವತ್ತೊಂದು ಅತ್ಯಂತ ವಿಶೇಷವಾದಂಥ ವಿಡಿಯೋ ಮೂಲಕ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ಈ ವಿಡಿಯೋ ಮಾಡೋದಕ್ಕೆ ಕಾರಣ ಒಂದಷ್ಟು ಜನರಿಗೆ ಪಾಠ ಆಗ್ಲಿ, ಎಚ್ಚರಿಕೆಯ ಸಂದೇಶ ಆಗ್ಲಿ ಎನ್ನುವಂಥ ಕಾರಣಕ್ಕಾಗಿ. ಇತ್ತೀಚಿನ ದಿನಗಳಲ್ಲಿ ಕ್ರೈಮ್ ಚಟುವಟಿಕೆಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಜನಕ್ಕೆ ಕಾನೂನು ಸುವ್ಯವಸ್ಥೆ ಬಗ್ಗೆ ಭಯ ಇಲ್ಲ, ಆರಾಮಾಗಿ ಜೈಲಿಗೆ ಹೋಗ್ಬೋದು, ಏನು ಬೇಕಾದ್ರೂ ಮಾಡಬಹುದು ಎನ್ನುವಂಥ ಮನಸ್ಥಿತಿಗೆ ಬಂದು ಬಿಟ್ಟಿದ್ದಾರೆ. ಹಾಗಾದ್ರೆ ನಿಜವಾಗ್ಲೂ ಆ ಜೈಲ್ ಅನ್ನೋದು ಅಷ್ಟು ಸುಲಭನಾ? ಏನು ಬೇಕಾದ್ರೂ ಕ್ರೈಮ್ ಮಾಡಿ ಹೇಗೆ ಬೇಕಾದ್ರೂ ಹಾಗಾದ್ರೆ ಬದುಕನ್ನ ಸಾಗಿಸಬಹುದಾ? ಅದಕ್ಕೆ ಸಂಬಂಧಪಟ್ಟಾಗ ಒಂದಷ್ಟು ವಿಚಾರವನ್ನ ತಿಳಿಸಬೇಕು. ಆ ಕಾರಣಕ್ಕಾಗಿ ಸುದೀರ್ಘ 16 ವರ್ಷಗಳ ಕಾಲ ಜೈಲು ಜೀವನವನ್ನ ಅನುಭವಿಸಿ ತನ್ನ ಬದುಕನ್ನೇ ಕಳೆದುಕೊಂಡಂತ ಓರ್ವ ವ್ಯಕ್ತಿಯ ಸಂದರ್ಶನವನ್ನ ಇವತ್ತು ಮಾಡ್ತಾ ಇದ್ದೇನೆ. ಬಂಧುಗಳೇ, ಇವರ ಹೆಸರು ಆನಂದ್ ಅಂತ ಹೇಳಿ, ಮೂಲತಃ ವಿಜಯಪುರದ ಇಂಡಿ ತಾಲೂಕಿನ ಭಾಗದವರು. 1991ರಲ್ಲಿ ಇವರ ತಂದೆಯ ಮರ್ಡರ್ ಆಗತ್ತೆ. ಒಂದು ಕುಟುಂಬದ 7 ಜನ ಸೇರಿ ಇವರ ತಂದೆಯನ್ನ ಯಾವುದೋ ಒಂದು ದ್ವೇಷಕ್ಕೆ ಸಂಬಂಧಪಟ್ಟ ಹಾಗೆ ಸಾಯಿಸಿ ಬಿಡ್ತಾರೆ. ಆಗ ಈ ಆನಂದ್ ಅವರಿಗೆ ಹೆಚ್ಚು ಕಡಿಮೆ 20ರಿಂದ 21 ವಯಸ್ಸಿನ ಆಸುಪಾಸು, ಅಂದ್ರೆ ರಕ್ತ ಕುದಿಯುವ ವಯಸ್ಸು ಅಂತೀವಲ್ಲ, ಆ ವಯಸ್ಸಲ್ಲಿರ್ತಾರೆ. ತಂದೆಯನ್ನ ಸಾಯಿಸ್ಬಿಟ್ರಲ್ಲ ಅಂತ ಹೇಳಿ ಸಿಟ್ಟು ಬಂದು ಬಿಡುತ್ತೆ. ಹೀಗಾಗಿ ಹೆಚ್ಚು ಕಡಿಮೆ ಒಂದು 25 ಜನರ ತಂಡವನ್ನ ರಚನೆ ಮಾಡಿಕೊಂಡು ಸೀದಾ ಹೋಗಿ ಯಾವ ಕುಟುಂಬ ಇವರ ತಂದೆಯನ್ನ ಮರ್ಡರ್ ಮಾಡಿದ್ರೋ ಅವರ ಇಡೀ ಮನೆಗೆ ಬೆಂಕಿಯನ್ನ ಹಚ್ಚಿ ಬಿಡ್ತಾರೆ. ಹೆಚ್ಚು ಕಡಿಮೆ ಆ ಮನೆಯೊಳಗೆ ಇದ್ದಂತ 10 ಜನ ಸುಟ್ಟು ಕರಕಲಾಗಿ ಬಿಡ್ತಾರೆ. ಈಗಲೂ ಕೂಡ ನಾವು ಅದನ್ನ ಬೋಡೋಲ್ ಹತ್ಯಾಕಾಂಡ ಅಂತ ಕರಿತೀವಿ. ಆ ಕಾಲದಲ್ಲಿ ಯಾರಿದ್ರು ಅವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ ಹತ್ಯಾಕಾಂಡ, ಬಹಳ ದೊಡ್ಡ ಮಟ್ಟಿಗೆ ಸುದ್ದಿ ಆಗಿದ್ದಂತ ಹತ್ಯಾಕಾಂಡ. 10 ಜನ ಸತ್ತು ಹೋಗಿ ಬಿಡ್ತಾರೆ. ಅದಾದ ಬಳಿಕ ಕಾನೂನು ಪ್ರಕ್ರಿಯೆ ಎಲ್ಲವೂ ಕೂಡ ಆರಂಭ ಆಗುತ್ತೆ. ಆರಂಭದಲ್ಲಿ ಕೇಸ್ ಬಿದ್ದು ಹೋಗಿಬಿಡುತ್ತೆ. ಅಂತಿಮವಾಗಿ ಈ ಪ್ರಕರಣ ಹೈಕೋರ್ಟ್ ಮೆಟ್ಟಿಲಿರುತ್ತೆ. ಹೈಕೋರ್ಟ್ 2006ರಲ್ಲಿ ಶಿಕ್ಷೆ ಪ್ರಕಟ ಮಾಡುತ್ತೆ. 2008ರಲ್ಲಿ ಜೈಲಿಗೆ ಹೋಗ್ತಾರೆ. ಮೊನ್ನೆ ಮೊನ್ನೆ ತಾನೇ ಸನ್ನಡತೆ ಆಧಾರದ ಮೇಲೆ parappana agrahara jail ನಿಂದ ಬಿಡುಗಡೆ ಆಗಿದ್ದಾರೆ. ಇವರ ಆ ಸ್ಟೋರಿಯನ್ನ ಕೇಳ್ತಾ ಇದ್ರೆ ಮೈ ಜುಮ್ಮ ಅನ್ನತ್ತೆ. ಬಂಧುಗಳೇ, ಇದರ ಉದ್ದೇಶವನ್ನ ಮತ್ತೊಮ್ಮೆ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಕ್ರೈಮ್ ಅನ್ನ ವಿಜೃಂಭಿಸೋದು ನಮ್ಮ ಉದ್ದೇಶವಲ್ಲ, ಅಪರಾಧ ಚಟುವಟಿಕೆಗಳನ್ನ ಮಾಡದಂತವರಿಗೆ ಪ್ರಚಾರ ಕೊಡೋದು ಕೂಡ ನಮ್ಮ ಉದ್ದೇಶ ಅಲ್ಲ. ಆದ್ರೆ ಇವತ್ತು ಇವ್ರನ್ನ ಕರೆಸೋದಕ್ಕೆ ಕಾರಣ, ಅವತ್ತು ರಕ್ತ ಕುದಿಯುವಂತ ವಯಸ್ಸಿನಲ್ಲಿ ಅಂಥದ್ದೊಂದು ಕೃತ್ಯವನ್ನ ಮಾಡಿಬಿಟ್ರು. ಆದ್ರೆ ಇವತ್ತು ಸಫರ್ ಆಗ್ತಾ ಇದ್ದಾರೆ. ಅವ್ರು ಕೇಳ್ಕೊಳ್ತಿದ್ದಾರೆ, ದಯವಿಟ್ಟು ಯಾರೂ ಕೂಡ ಅಪರಾಧ ಚಟುವಟಿಕೆಗಳನ್ನ ಮಾಡಬೇಡಿ. 20 ವರ್ಷಕ್ಕೆ ನಾ ಕೃತ್ಯ ಎಸಗಿದ್ದು, ಅದಾದ ಬಳಿಕ ಜೈಲಿಗೆ ಹೋಗಿಬಿಟ್ಟೆ, ನನ್ನ ಬದುಕನ್ನೇ ಕಳ್ಕೊಂಡು ಬಿಟ್ಟೆ, ಮದುವೆ ಇಲ್ಲ, ಮಕ್ಕಳಿಲ್ಲ, ನನ್ನ ಬದುಕು ಎಲ್ಲವೂ ಕೂಡ ಸರ್ವನಾಶ ಆಯ್ತು, ನಂತರ ಯಾರು ಆಗಬೇಡಿ ಎನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ರು ಇವರು ಅರೆಸ್ಟ್ ಆಗುವಂತ ಸಂದರ್ಭದಲ್ಲಿ. ಇವತ್ತು ರಾಜಕಾರಣದಲ್ಲಿ ಒಂದೊಂದು ಹೆಜ್ಜೆ ಮುಂದಿಟ್ಕೊಂಡು ಮೇಲೆ ಹೋಗಿರ್ತಿದ್ರು. ಆದ್ರೆ ಅವತ್ತು ಮಾಡಿದಂತ ಕೃತ್ಯದ ಕಾರಣಕ್ಕಾಗಿ ಇವತ್ತೆಲ್ಲವನ್ನೂ ಕೂಡ ಕಳ್ಕೊಂಡು ಸಫರ್ ಆಗುವಂತ ಪರಿಸ್ಥಿತಿಯಲ್ಲಿ ಅವರಿದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗೋಣ ಒಂದಷ್ಟು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಅವರ ಬಾಯಿಯಲ್ಲೇ ಅವರ ಬದುಕಿನ ಕಥೆಯನ್ನ ಹೇಳಿಸ್ತಾ ಹೋಗ್ತೀನಿ. ಜೊತೆಗೆ ಜೈಲಿನ ವಾತಾವರಣ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ಒಂದಷ್ಟು ವಿಚಾರವನ್ನ ಅವರು ಪ್ರಸ್ತಾಪ ಮಾಡ್ತಾ ಹೋಗ್ತಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ ಸರ್.
ಇತ್ತೀಚೆಗೆ ಜೈಲಿಂದ ರಿಲೀಸ್ ಆದ್ರಿ, ಹೊಸ ಬದುಕು, ಹೊಸ ಪ್ರಪಂಚ, ಮತ್ತೊಮ್ಮೆ ನಿಮ್ಮ ಕುಟುಂಬ ಜೊತೆ ಕಾಲ ಕಳೆಯುವಂತ ಅವಕಾಶ ಹೇಗೆ ಅನಿಸ್ತಿದೆ ಈಗ?
ಸರ್, ಇದೆಲ್ಲ ಹೊರಗಡೆ ಈಗ ನೋಡಿದ್ರೆ ಪ್ರಪಂಚ ಭಾಳ ವಿಸ್ತಾರವಾಗಿ ಆಗ್ಯದ ರೀ. ಈಗ ಅವಾಗಿಂದಕ್ಕೆ ಈಗಿಂದ ಭಾಳ ಡಿಫ್ರೆನ್ಸ್ ಅದ ರೀ ಸದ್ದ. ಅವಾಗಿಂದ ಮರ್ಡ್ರ್ ಮಾಡೋದು ಈಗ ಮರ್ಡ್ರ್ ಮಾಡೋದು ಭಾಳ ವ್ಯತ್ಯಾಸ ಅದ ರೀ. ಅವಾಗ ಏನೂ ಅಷ್ಟೊಂದು ಇದ್ದಿದ್ದಿತ್ತಿಲ್ಲ. ಈ ಮರ್ಡ್ರ್ ಮಾಮೂಲಿ ಆಗಿಬಿಟ್ಟೈತಿ ಇದು ಮರ್ಡ್ರ್ ಮಾಡೋದಂದ್ರೆ. ಈಗ ಕಾನೂನು ಭಾಳ ಟೈಟ್ ಆಗಿಬಿಟ್ಟದ ರೀ ಸದ್ಯ. ಕಾನೂನು ಭಾಳ ಟೈಟ್ ಆಗ್ಯದ ರೀ. ಅವಾಗ ನಮ್ಗೆ ಮರ್ಡ್ರ್ ಮಾಡಬೇಕು ಅನ್ಸಿತ್ತಿಲ್ಲ ನಮ್ಗೆ ಅವಾಗ. ಅವಾಗ ಸಣ್ಣವರು, ನಮ್ಗೆ ಬುದ್ಧಿ ಇಲ್ಲ ಆ ಟೈಮ್ನಾಗ. ಮಾಡಿದ್ರೆ ಈ ಟೈಪ್ ಮುಂದೆ ಆಗ್ತದ, ಹಿಂಗೆ ಹೋಗ್ತದ, ಹಿಂಗೆ ಕಾನೂನು ಅದ, ಶಿಕ್ಷೆ ಆಗ್ತದ, ಹಿಂಗತ್ತ ಅದು ನಮ್ಗೆ ಗೊತ್ತಿರಲಿಲ್ಲ ರೀ ಅವಾಗ. ಏನೋ ಅದು ಗೊತ್ತಿರಲಿಲ್ಲ. ಅದು ಎಕ್ದಮ್ ಮಾಡಿಬಿಟ್ಟು ತಂದಿಗೆ ಹೊಡೆದಾರನ ನಾವು ಅದು ಮಡ್ರ ಹೋಗಿ ಮನೆಗೆ ಹಾಕಿ ಸುಟ್ಟು ಬಿಟ್ಟೆವು ನಾವು.
ಅದನ್ನ ನಾನು ಕೇಳ್ತೀನಿ. ಅದಕ್ಕೆ ಮುನ್ನ ನಾನು ಕೇಳಿದ್ದಂದ್ರೆ, 16 ವರ್ಷ ಜೈಲು ಒಳಗಡೆನೆ ಕಾಲ ಕಳೆದ್ರಿ, ಜೈಲಿನ ಪ್ರಪಂಚ, ಜೈಲಿನ ಬದುಕು, ಸಹ ಕೈದಿಗಳ ಜೊತೆ ಒಡನಾಟ ಹೀಗೆ ಇದ್ರಿ. ಆದ್ರೆ ಈಗ ಹೊರಗಡೆ ಬರ್ತಿದ್ದ ಹಾಗೆ ಬೇರೆ ಪ್ರಪಂಚ, ವಿಶಾಲವಾಗಿರುವಂತ ಜಗತ್ತು, ನಿಮ್ಮ ಅಮ್ಮನ ಜೊತೆ ಕಾಲ ಕಳೆಯುವಂತ ಅವಕಾಶ. ಅಂದ್ರೆ ಈಗ ಅನಿಸ್ತಿದ್ಯಾ, ಆ 16 ವರ್ಷವನ್ನು ನಾನು ಕಳ್ಕೊಂಡು ಬಿಟ್ಟೆ, ನನ್ನ ಬದುಕೇ ಹೋಗಿಬಿಡ್ತು, ಯಾಕಾದ್ರೂ ಮಾಡಿದೆ ಅಂತ?
ಪೂರಾ ಎಲ್ಲ ಸರ್ನಾಶ ಆಗಿ ಹೋಯ್ತು ನಮ್ದೆಲ್ಲ ಜೀವನಾನೇ. ಪೂರಾ ಎಲ್ಲ ನರಕನಾಗ ಬಿದ್ದಂಗೆ ಆಗಿಬಿಡುತ್ತೆ ಎಲ್ಲ. 16 ವರ್ಷ ನರಕನ ಸಾಯುದು ಪಾಡ, ಸಾಯುದು ಲೇಸು, ಅದು ಅಲ್ಲಿ ಇರಬಾರ್ದು ಅಲ್ಲಿ ಅಂಥ ಪರಿ ಅದ ಜೈಲ. ಜೈಲ್ ಅಂದ್ರೆ ಭಾಳ ಕಷ್ಟ ಅದ್ರಿ ಸದ್ಯ. ಈಗಿನ ಕಾನೂನ್ದಾಗ ಇದು ಇಷ್ಟು ಟೈಟ್ ಆಗೋದು, ಇದು ಬದುಕಕ್ಕಾಗಲ್ಲ ಈಗ ಸದ್ಯ. ಭಾಳ ಟೈಟ್ ಅದ ಜೈಲು ಸದ್ಯ, ಅದು ಬದುಕೋದೇ ಆಗಲ್ಲ. ಈಗ ಹೊರಗಡೆ ಬಂದಿದ್ದೆವು, ಪ್ರಪಂಚ ಏನಪ್ಪ ಇದು, ಎಂಥದ್ದು ಇದು, ಹಾಂ, ಇಷ್ಟೊಂದು ಮುಂದುವರೆದದಲ್ಲ, ಇದ್ರಾಗ ನಾವು ಹೆಂಗೆ ಬಾಳ್ತೇವು, ಇಂಥ ಜನ ಇದು ಎಲ್ಲ ಇದು ಆಗ್ಯದ, ನಮ್ಗೆ ಯಾರು ಕಿಮ್ಮತ್ತು ಕೊಡ್ತಾರೆ ಈಗ? ಯಾರು ಕೊಡಲ್ಲ. ಹಾಂ, ಈಗ ನಾವು ಒಂದು ಸ್ಟೇಜಿಗೆ ಬರಬೇಕು. ಇದು ಮರ್ಡ್ರ್ ಮಾಡೋದು ಮತ್ತು ರೇಪ್ ಮಾಡೋದು ಇವೆಲ್ಲ ಮಾಡಬಾರ್ದು ಮನುಷ್ಯನಿಗೆ, ಮನುಷ್ಯ ಮಾಡ್ಲಿಕ್ಕೆ ಹೋಗ್ಬಾರ್ದು ಇವೆಲ್ಲ. ಕರೆಕ್ಟಾಗಿ ನಾವು ನಮ್ಮ ಕಾನೂನ್ದಾಗ ಪೆನ್ನ ಹಾಳಿ ಇರ್ತದೆ, ಯಾರೇ ಏನೇ ಮಾಡಿದ್ರು ಪೆನ್ನ ಹಾಳಿದಿಂದ ನಾವು ಮಾಡೋದು. ಮರ್ಡ್ರ್ ಮಾಡಿ ಅವ್ನಿಗೆ ಹೊಡೆದು ಬಡೋದು ಇದು ಕೆಲಸ ಬೇಡ, ಇದು ಹೊಟ್ಟೆ ಬೇಡ, ಇದು ಮಾಡೋಕ್ಕೂ ಹೋಗ್ಬಾರ್ದು ಇದು ಹೊಟ್ಟೆ.
ಏನಾದ್ರೂ ನಿಮ್ಗೆ ಬೇರೆಯವ್ರ ಕಡೆಯಿಂದ ಅನ್ಯಾಯ ಆಯ್ತು ಅಂದ್ರೆ ಕಾನೂನು ರೀತಿಯಲ್ಲಿ ಹೋರಾಟ,
ಕಾನೂನು ರೀತಿ ಪೆನ್ನ ಹಾಳಿ ಇರ್ತದೆ, ಆ ಪೆನ್ನ ಹಾಳಿದಿಂದ ನಾವು ಏನು ಮಾಡಬೇಕು, ಕಂಪ್ಲೇಂಟ್ ಹೋಗಿ ಕೊಡಬೇಕು, ಕಾನೂನು ಕೈಯಾಗ ತೊಗೋಬಾರ್ದು.
ಆಯುಧ ಕೈ ತಗೋಬಾರ್ದು.
ಆಯುಧ ಮಾಡ್ರ ಇದು ಲಾಂಗ್ ಆಗಲಿ ಮಚ್ಚಾಗಲಿ ಕ್ವಾಡ್ಲಿ ಬಡಿಗಿ ಇವು ಕೈಯಾಗ ಹಿಡಿಯೋದು ಬೇಡ, ಇವು ಬೇಡೇ ಬೇಡ. ಈ ಜೀವನ ಮುಡುಪಾಗಿ ಬಿಡ್ತೈತಿ ಇವು ಕೈಯಾಗ ಹಿಡಿದ್ರಿಂದ, ಪೂರ ಜೀವನ ಹಾಳಾಗಿ ಬಿಡ್ತದೆ ಇವು. ಇವು ಕೈಯಾಗ ಹಿಡಿದು ನಮ್ಗೆ ಹೊಡೆದ್ರಲ್ಲ, ಪೆನ್ನ ಹಾಳಿ ಇರ್ತದೆ, ಪೆನ್ನ ಹಾಳಿದಿಂದ ಹೋಗಿ ಕಂಪ್ಲೇಂಟ್ ಕೊಡೋದು, ಅವ್ರಿಗೆ ಶಿಕ್ಷೆ ಮಾಡಿಸೋದು, ಒಳಗೆ ಹಾಕ್ಸೋದು ಅಷ್ಟೇ ಮಾಡಬೇಕು. ನಾವು ಲಾಂಗ್ ತೊಗೊಂಡು ಮಸ್ತ್ ತೊಗೊಂಡು ನಾವೇನು ಮಾಡಿದೇವು ನೋಡು, ಅದು ಅನುಭವ ಆಗಿಬಿಟ್ಟದ ನಮಗೀಗ. 16 ವರ್ಷ ಹೆಂಗೆ ತೆಗಿಬೇಕು ಅನ್ನೋದು ನಮ್ಮ ಪೂರ ಅನುಭವ ಆಗಿಬಿಟ್ಟದ ಈಗ. ಅದು ಬ್ಯಾಡ ಅದು ಈಗ ಸದ್ದ. ಈಗ ಅನುಭವ ಆಗಿಟ್ಟ ಯಾರು ನಮ್ಗೆ ಹೊಡಿತಾ ಅಂದ್ರಂದ್ರೆ ಹೊಡಿರಪ್ಪ, ಹೊಡ್ಕೊಂತ ಹೊಡ್ಸ್ಕೊಂತ ಕೂಡ್ತೀವಿ. ಈಗ ನಾವು ಮಾಡೋದು ಬೇಡ ಮಾಡ್ರ.
ನೀವು 16 ವರ್ಷ ಅಮೂಲ್ಯವಾದ ನಿಮ್ ಜೀವನ ಹಾಳಾಗೋಯ್ತು. ಆ ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ರಿ, ಏನಾದ್ರು ಇದ್ದಿದ್ರೆ ZP ವರೆಗೆ
ZP ಈಗ ZP member ಆಗ್ತಿದೆ ಈಗ ನಾನು. ಹಾಂ, ಅವಾಗ ಗ್ರಾಮ ಪಂಚಾಯತ್ ಇದ್ದೆ, ಇವಾಗ ZP member level ದಾಟಿ ಹೋಗ್ತಿದ್ದೆ ನಮ್ಮ ಅತ್ತ.
ಜೊತೆಗೆ ಮದುವೆ
ಈಗೆಲ್ಲ ಲೈಫೇ ಹಾಳಾಗೋಯ್ತು. ಈಗ ಯಾರು ಜನ ಏನಪ್ಪ ಇದು ಮರ್ಡರ್ ಮಾಡಿ ಬಂದಾನ ಅಂತಾರ. ಈಗಾದ್ರೂ ಜನ ಅಲ್ಲತ್ತಾರ ನನಗೆ. ಈಗ ಇಲೆಕ್ಷನ್ ಬಂದಿದ್ದು ನಿಂದ್ರು ನಿಂದ್ರು ನಿನಗೆಲ್ಲ ಮಾಡ್ತೇವೆ ನಾವು, ZP member ಮಾಡ್ತೇವೆ. ಈಗ SC reserve ಅದ ಅಂಜುಟ್ಗಿನಿ, ನಮ್ಮೂರೇ ರಿಸರ್ವ್ ಅದ, ನೀ ಬಂದು ಚಲೋ ಆಯ್ತು, ಒಳ್ಳೇದಾಯ್ತು, ಯಾರೂ ಇರಲಿಲ್ಲ ಇಲ್ಲಿ, ನಿನ್ನ ಅನುಭವ ಚಲೋ ಅದ, ಮಾಡು ಇಲೆಕ್ಷನ್ ಅಂತೇಳಿ ಎಲ್ಲರೂ ಈಗ ನನಗೆಲ್ಲರೂ ಒಂದೊಂದು ಎಲ್ಲ ಊರು ಜನ ಎಲ್ಲ ಪ್ರಮುಖರು ಎಲ್ಲರೂ ನನಗೆ ಕೇಳಕತ್ತಾರೆ ಈಗ ಸದ್ದ, ನೀ ಇಲೆಕ್ಷನ್ ಮಾಡು ಮಾಡು ಅಂತೇಳಿ.
ಕಿಮ್ಮತ್ತಿಲ್ಲ ಈಗ.
ಈಗ ಆಗಿಂದು ಈಗಿಂದಕ್ಕೆ ಭಾಳ ಡಿಫ್ರೆನ್ಸ್ ಅದ ರೀ ಸದ್ದ, ಭಯಂಕರ ಡಿಫ್ರೆನ್ಸ್ ಅದ. ಒಟ್ಟು ಈಗ ನನಗೆ ಏನೂ ಇಲ್ಲ ರೀ.
ಜೊತೆಗೆ ಮದುವೆ ಇಲ್ಲ, ಮಕ್ಕಳಿಲ್ಲ.
ಈಗ ಹೆಣ್ಣು ಕೊಡೋರು ಅನ್ಸ್ತಾರೆ. ಈಗ ನಾವು ಜೈಲಿಗೆ ಹೋಗಿ ಬಂದಿದ್ದೆವು, ಈಗ ನಮ್ಮ ಫ್ಯಾಮ್ಲಿ ಚೆನ್ನಾಗಿ ಆದತ್ತೇಳಿ ಕೊಡ್ಬೋದು ನಮ್ಗೆ. ನಮಗೆ ಈ ಸದ್ದ ನಮ್ಮ ತಮ್ಮನೂ AW ಅದಾನ ಈಗ. ಈಗ ಮನೆಯವನು ಚೊಲೋ ಕಟ್ಟಿದೆವು, ಸರಿಯಾಗಿದ್ದೆವು, ಅದು ಮಾಡಕ್ಕೆ ಹೋಗಲ್ಲ ಇನ್ನು ಮ್ಯಾಗ ಮಾಡ್ರ. ಏನೋ ಘಟನೆ ಒಂದು ಘಟನೆದಿಂದ ಮಾಡಿದೆವು, ಇನ್ನು ಮಾಡಕ್ಕಂತೂ ಹೋಗಲ್ಲ. ಅದ್ರದಿಂದ ನಮಗೆ ಈಗ ಯಾರ್ಯಾರು ನೋಡಿ ಕಿಸಿಂದ್ರೆ ಹೆಣ್ಣು ಕೊಡ್ಬೋದು ನಮಗೆ ಸದ್ದ. ಹಾಂ,
ನಿಮಗೂ ಒಂದು ಕನಸು ಆಸೆ ಇದೆ,
ಆಸೆ ಅದ ನನಗೆ. ಹಾಂ, ಮದುವೆ ಆಗ್ಬೇಕು, ಮಕ್ಕಳು ಮಾಡ್ಬೇಕು, ಒಂದೆರಡು ಅವಕ್ಕೆ ಶಿಕ್ಷಣ ಕೊಡಬೇಕು, ಏನಾರ ಸಾಲಿಗೆ ಹಚ್ಚಿ ಇದೇನಾರ ಮುಂದೆ ನಾವು ಮುಂದೆ ಬರಬೇಕು ಅನ್ನೋದು ಚಟುವಟಿಕೆ ಈಗ ಸದ್ ನನ್ನ ಬಲ್ಲಿ ಅದ ಈಗ ಸದ್ದ.
ಈಗ ವಯಸ್ಸೆಷ್ಟು ನಿಮಗೆ?
ಈಗ 50 ವಯಸ್ಸು, 50, ಹಾಂ 50 ಆಸ್ಪಾಸ್.
50 ಆಸುಪಾಸಲ್ಲಿ 16 ವರ್ಷ ಹೋಗ್ಬಿಡ್ತು.
16 ವರ್ಷ ಅಲ್ಲೇ ಜೈಲ್ನಾಗೆ ಹೋಗ್ಬಿಡ್ತು ನಮ್ಮದು.
ಈಗ ನಿಮ್ಮ ಕತೆಗೆ ಬರ್ತೀನಿ. ನೀವು ಮೂಲತಃ ವಿಜಯಪುರದ ಅಂಜುಗಿ ಗ್ರಾಮದ.
ಇಂಡಿ ತಾಲೂಕಿನ ಅಂಜುಟಿ ಗ್ರಾಮದವನು. ಹಾಂ,
ಏನಾಯ್ತು, ನಿಮ್ಮ ತಂದೆ ಏನ್ ಮಾಡ್ತಾ ಇದ್ರು ಮುಂಚೆ?
ನಮ್ಮ ತಂದೆ ನೋಡ್ರಿ ಫಸ್ಟ್ ಅಂಜುಟಿಗೆ ನಮ್ಮೂರ, ಅಂಜುಟಿಗೆದಿಂದ ಅಲ್ಲೇ ಬೋರ್ಡಲ್ಗೆ ಹೋಗಿ ಇದ್ರು, ಅಲ್ಲೇ ಕೆಲಸ ಮಾಡ್ಕೊತ ಗೌಂಡಿ ಕೆಲಸ ಮಾಡ್ತಿದ್ರು ಅವಾಗ ಮುಂಚೆ. ಅವಾಗ ಅಲ್ಲೇ ನಿಂತು ನಿಂತು ಗ್ರಾಮ ಪಂಚಾಯತಿ ಚೇರ್ಮನ್ ಆದ ನಮ್ಮ ತಂದೆ ಅಲ್ಲೇ. ನಾವೆಲ್ಲ ಹುಟ್ಟುದು ಬೋರ್ಡೋಲ್ದಾಗೆ, ಈ ಊರು ಬಿಟ್ಟು ಅಂಜುಟಿ ಬಿಟ್ಟು ಅಲ್ಲಿ ಬೋರ್ಡೋಲ್ದಾಗ ಹೋಗಿದ್ದೇವೆ. ಇದ್ದು ಅಲ್ಲಿ ನಮ್ಮ ತಂದೆಯವರು ಗ್ರಾಮ ಪಂಚಾಯತಿ ಚೇರ್ಮನ್ ಆದರು. ಚೇರ್ಮನ್ ಆಗಿ ಅಂಬೇಡ್ಕರ್ ಪುತ್ಳ ಸ್ಥಾಪನೆ ಮಾಡಿದ್ರು ಅಲ್ಲಿ. ಬಂಗಾರಪ್ಪಗ ಅವ್ರಿಗೆ ಇವರಿಗೆಲ್ಲ ಕರ್ಸಿದ್ರು ಅಲ್ಲಿ. ಕರೆಸಿ ಓಪನಿಂಗ್ ಮಾಡಿದ್ರು ಅದು ಮೂರ್ತಿ, ಬಂಗಾರ ಇದು ಅಂಬೇಡ್ಕರ್ ಮೂರ್ತಿ ಓಪನಿಂಗ್ ಮಾಡಿ, ಇವ ನಮ್ಮ ಊರಾಗ ಇಷ್ಟು ಬೆಳೆದಲ್ಲ, ಅವ್ರಿಗೆ ವಿರೋಧ ಪಾರ್ಟಿ ಅವ್ರಿಗೆ ನಮ್ಮ ಕಾಸ್ಟ್ದವ್ರೆ ಅವರು, ಎಸ್ಸಿನಿ ಅವರು ಇವ್ನಿಗೆ ಮರ್ಡ್ರ್ ಮಾಡ್ಲಕ್ಕೆ ತಯಾರಾಗ್ಬಿಟ್ರು. ಅವರು ಮರ್ಡ್ರ್ ಮಾಡಿದ್ರು. ಅವಾಗ ನಾವು ಮಾಡಿದ್ರ ತಿಳ್ಕಿಸಿಂದ್ರೆ ನಾವೆಲ್ಲ ಇದೆಲ್ಲ ಬೆಂಕಿ ಹಾಕಿ ಮನ್ಯಾಗ ಹಾಕಿ ಸುಟ್ಟು ಬಿಟ್ಟೆ ಅವರಿಗೆಲ್ಲ.
ಈಗ ಅಂದ್ರೆ ಮರ್ಡರ್ ಮಾಡಿದ್ ನಿಮ್ ಗಮನಕ್ಕೆ ಬಂತು, ನಮ್ಮ ತಂದೆನ ಸಾಯಿಸ್,
ಅಲ್ಲೇ ಇದ್ದೇವೆ ನಾವು, ಒಡೆಯಕ್ರ ಅಲ್ಲೇ ಇದ್ದೆವು, ಮುಂದೆನೇ ಇದ್ದೆವು. ನಮ್ಗೆ ಕೊಡ್ಲಿ ಮಚ್ಚ ತೊಂದು ಬೆನ್ನ ಹತ್ತೂರು ನಾವು ಓಡಿ ಹೋಗ್ಬಿಟ್ಟೆವು. ಅವಾಗ ನಮ್ಮ ತಂದೆ ಸಿಕ್ಕಾಕೊಂಡ್ಬಿಟ್ಟ.
ನಿಮ್ ತಂದೆ ಸಿಕ್ಕಾಕೊಂಡ್ಬಿಟ್ರು.
ನಾವೆಲ್ಲ ಹೊರಗಡೆ ಓಡಿ ಹೋಗಿ ಆ ಕಡೆದ ಮಂದಿಗೆಲ್ಲ ತೊಗೊಂಬಂದು ಇವ್ರಿಗೆ ಒಳಗೆ ಮನ್ಯಾಗ ಹಾಕಿ ಸುಟ್ಟು ಬಿಟ್ಟೆವೆಲ್ಲ.
ಎಷ್ಟಿತ್ತು ವಯಸ್ಸು ನಿಮಗೆ?
19, 20 ವಯಸ್ಸಿತ್ತು.
ಕುದಿಯೋ ರಕ್ತ ಕುದಿಯೋ ವಯಸ್ಸು.
ಹಾಂ, ಅವಾಗ ಪೂರ
ಏನಾದ್ರೂ ಮಾಡ್ಬೇಕು ಅಂತ
ತಂದೆಗೆ ಹೊಡೆದ ಬಳಕ ನಾವು ಇದ್ದರೆ ಏನು ಪ್ರಯೋಜನ ತಂದು ಕಿಸಿದ್ರೆ ನಾವು ಸುಟ್ಟು ಬಿಟ್ಟೆವು. ಅದು ಮುಂದೆ ಅರಿವು ಆಯ್ತು ನಮಗೆ, ಯಾಕೆ ಮಾಡ್ದೇವಪ್ಪ ಇದೆಲ್ಲ ಜೀವನ ಇಟ್ಟು ಹಾಳಾಯ್ತಲ್ಲ, ಸುಮ್ ಬಿಟ್ಟಿದ್ರು ಒಬ್ರಿಬ್ರಿಗೆ ಏನೋ ಆತಿತ್ತು, ಮುಂದೆ ಶಿಕ್ಷೆ ಮಾಡಿಸ್ತಿದ್ದೇವಲ್ಲ ಅವ್ರಿಗೆ.
10 ಜನ ಇದ್ರ ಅವ್ರ ಫ್ಯಾಮಿಲಿಯವರು
7 ಮಂದಿ, 3 ಮಂದಿ ಹೆಣ್ಮಕ್ಳು, 7 ಮಂದಿ ಗಂಡಸು ಮಕ್ಕಳು, ಎಲ್ಲ ಮನೆಯೊಳಗೆ ಹಾಕಿ ಸುಟ್ಟುಬಿಟ್ಟು.
ಎಲ್ಲರೂ ಮನೆ ಒಳಗೆ. ನಿಮ್ ಪಾತ್ರ ಏನಿತ್ತು ಅದರಲ್ಲಿ?
ಆದ್ರೆ ನಾವು ಎಣ್ಣೆ ತರೋದು, ಹಾಕೋದು, ಮಣ್ಣು ತೆಗೆಯೋದು, ಬೆಂಕಿ ಹಚ್ಚೋದು ಮಾಡಿದೀವಿ ಅವಾಗ.
ನರಳಾಟ, ಚೀರ,
ಚೀರಾಟ ಎಲ್ಲ ಕೂಗಾಡ್ತಿದ್ರು ಎಲ್ಲರೂ ಅವರೆಲ್ಲ. ಚೀರಾಟ ಬರ್ರಿ ಬರ್ರಿ ಹೊರಗಂದ್ರು ಬರಲಿಲ್ಲ, ಅಲ್ಲೇ ಹಾಕಿ ಸುಟ್ಟು ಬಿಟ್ಟೆ ಅವರಿಗೆಲ್ಲ.
ಅಯ್ಯಯ್ಯೋ, ಆಗ ನಿಮಗೆ ಏನೋ ಅನ್ಸ್ತಿರ್ಲಿಲ್ಲ?
ಯಾವಾಗ ಏನು ಅನ್ಸಿರ್ಲಿಲ್ಲ. ತಂದಿಗೆ ಹೊಡೆದಾರ ಮತ್ತೆ ಹೆಂಗೆ ಬಿಡೋದು ಅವ್ರಿಗೆ? ತಂದೆ ಹೊಡೆದಾಗ ಮತ್ತೆ ಹೊಡೆಯಬೇಕಲ್ಲ, ಮತ್ತೆ ನಾವೇನು ಪ್ರಯೋಜನ ಆಯ್ತವ ಅವಾಗ. ಹಂಗೆ ಆ ಸ್ಥಿತಿ ಆಯ್ತು. ಈಗ ನೋಡಿದ್ರೆ ಎಲ್ಲ ಹಾಳಾಗಿ ಹೋಯ್ತಲ್ಲಪ್ಪ ನಮ್ಮ ಜೀವನ ಅನ್ನೋದು ಈಗ ಗೊತ್ತಾಯ್ತದು.
ಅಲ್ಲ, ಈಗ ನಿಮಗೆ ಆ ಪಶ್ಚಾತ್ತಾಪ ಕಾಡುತ್ತಾ 10 ಜನರು ಸಾಯಿಸ್ಬಿಟ್ನಲ್ಲ,
ಭಯಂಕರ. ಯಾಕೆ ಕೊಂದೇವಪ್ಪ ಇದು, ಯಾಕೆ ಮಾಡಿದೆವು? ತಮ್ಮ ಪಾಡಿ ತಾವು ಶಿಕ್ಷೆ ಮಾಡಿ ಹೋಗ್ತಿದ್ದೇವೆ ಅವ್ರಿಗೆ ಒಳಗೆ. ನಮ್ಮ ಜೀವನ ಚೆನ್ನಾಗಿರ್ತಿತ್ತು ಹೊರಗಡೆ, ಏನೇನೋ ಒಂದು ಕನಸಿತ್ತು ನಮ್ದು, ಅವೆಲ್ಲ ಮಾಡ್ತಿದ್ದೆವು. ಈಗ ಅನಿಸ್ಲತ್ತದ ಅದು.
ಇಡೀ ಫ್ಯಾಮಿಲಿ ಹೋಗ್ಬಿಡ್ತಾ?
ಫ್ಯಾಮ್ಲಿನೇ ಪೂರ ಕಲಾಸ ಸರ್ವನ ಅವ್ರದ್ದು ಏನೂ ಇಲ್ಲೇ ಇಲ್ರಿ ಹೊಟ್ಟೆ ಅವ್ರದ್ದು ಒಂದು ಕೂಸುನೂ ಇಲ್ಲ ಈಗ ಸದ್ದ.
ಅಂದ್ರೆ ನಿಮ್ಮ ವಿರುದ್ಧ ದ್ವೇಷ ತೀರಿಸ್ಕೊಳ್ಳೋರು
ಏನೂ ಯಾರೂ ಇಲ್ಲ ಈಗ, ಯಾರೂ ಇಲ್ಲ ಈಗ, ದ್ವೇಷ ಏನೂ ಇಲ್ಲ, ಏನೋ ಯಾರೂ ಇಲ್ಲ. ಬಂದು ಮಾತಾಡ್ಸೋರು ಇಲ್ಲ, ಕಾತ ಬಂದಿಲ್ಲ. ಎಲ್ಲರೂ ಏನೋ ಚೆನ್ನಾಗಿ ಆಯ್ತು ನೀವು ಬಂದದ್ದು ಒಳ್ಳೇದೇ ಆಯ್ತು ಅಂತಾರೆ ಎಲ್ಲರೂ ಈಗ. ಹಾಂ, ಬೋರ್ಡೋಲ್ ಹತ್ತ ಕಾಣ್ರಿ ಇವು.
ಹತ್ಯಾಕಾಂಡ ಅಲ್ಲ. ಆಮೇಲೆ ಏನಾಯ್ತು ಅದು? ನೀವು ಸುಟ್ಟು ಹಾಕ್ಬಿಟ್ರಿ. ಆಮೇಲೆ
ಆಮ್ಯಾಗ ನನಗೆ ನಮ್ಮ ತಂದೆ ದವಾಖಾನಿಗೆ ಒಯ್ದರು, ತೊಗೊಂಡು ಬಂದೆವು. ಸತ್ತಿದ ಮನೆಗೆ ತಂದು ಹಾಕಿದ್ರು, ಮಣ್ಣು ಮಾಡಿದೆವು. ಮಣ್ಣು ಮಾಡಿ ಕಿಶಿಂದ್ರ ನಾ ಜಳಕ ಮಾಡಿ ಕೂತಿದ್ದ, ಪೊಲೀಸರು ಬಂದು ಅರೆಸ್ಟ್ ಮಾಡ್ಕೊಂಡು ಹೋಗ್ಬಿಟ್ರು. ನನಗೆ ತೊಗೊಂಡು ಹೋಗ್ಬಿಟ್ರು. ಹೋದ ಮತ್ತು ನಮ್ಮ ತಮ್ಮ ಇನ್ನೂ ಒಬ್ಬ ಸಣ್ಣವ, ಅವ ನವೋದಯ ಸ್ಕೂಲಿಗಿದ್ದ ಅವಾಗ ಆಲಮಟ್ಟಿಗೆ. ಅವ ಸೈನ್ಸ್ ಇದ್ದ, ಸೈನ್ಸ್ ಕಲ್ತು ಹೊರಗಡೆ ಬಂದ. ನಂದು ಜಾಮೀನು ಆಯಿತು, ಹೊರಗಡೆ ಬಂದ. ಅವನಿಗೆ ಸೆಕೆಂಡ್ ಇಯರ್ ಸೈನ್ಸ್ ಗುಲ್ಬರ್ಗ ಹಾಕದ, ಹಾಕಿ ಅಲ್ಲಿ ಕಲ್ಸದ, ಅದು ಪಾಸಾಗಿ ಬಂದ. ಬಿ ಸೀಟ್ ಸಿಕ್ತು ಬಾಗಲಕೋಟೆಗೆ. ಅಲ್ಲಿ ಕಲ್ಸಕ್ಕೆ ಅವನಿಗೆ ಕಲ್ಸಕ್ಕೆಲ್ಲ ಪ್ರಯತ್ನ ಮಾಡ್ದ. ಅವ ಜಾಮೀನು ಹೋಗದಾಗ ಹೊರಗಡೆ ಇದ್ದನ, ಹೊರಗಡೆ ಅವನಿಗೆಲ್ಲ ಸಾಲಿ ಎಲ್ಲ ಕಲಿಸೋದು ಬಿ ಮುಗಿಸಿ ಹೊರಗಡೆ ಬಂದ. ಮತ್ತು ಎಲ್ಲ ಒಂದು ಸ್ವಲ್ಪ ಮಿನಿಸ್ಟ್ರು ಅವರು ಇವರು ಎಲ್ಲರೂ ಗೊತ್ತಿದ್ರು. ಗೊತ್ತರೇನ ಅವನಿಗೆ ಗೊತ್ತು, ಬಿ ಮುಗಿಸಿ ಬರೋಣ ನೌಕರಿ ಹಚ್ಚಿದೆ ಅವನಿಗೆ, ಅಸಿಸ್ಟೆಂಟ್ ಇಂಜಿನಿಯರ್ ಅಂತೇಳಿ ಮಾಡಿದೆ ಅವನಿಗೆ. ತಮ್ಮಗ ನಾನೇ ಓದಿಸಿ ಅವನಿಗೆ ಅಸಿಸ್ಟೆಂಟ್ ಇಂಜಿನಿಯರ್ ಮಾಡಿದೆ.
ನೀವೇ ಓದಿಸಿ ಈಗ ಇದು ಮಾಡಿ. ಈಗ ನೀವು ಅರೆಸ್ಟ್ ಆದ ವಿಚಾರಕ್ಕೆ ಬರ್ತೀನಿ. ಅರೆಸ್ಟ್ ಆಗಿ ಯಾವ ಜೈಲಿಗೆ ಹೋಗಿದ್ದು ಫಸ್ಟ್ ನೀವು?
ಫಸ್ಟ್ ಬಿಜಾಪುರ ಜೈಲೇ ರೀ.
ಬಿಜಾಪುರ ಜೈಲಿಗೆ ಹೋಗ್ತೀರಿ. ಫಸ್ಟ್ ದಿನ ಜೈಲಿಗೆ ಹೋದಾಗ ಹೆಂಗೆ ಅದು?
ಭಯಾನಕ ಗಾಬರಿ ಆಗಿಬಿಟ್ಟೇವ್ರಿ ಅಲ್ಲಿ. ಏನಪ್ಪ ಇದು ಒಳಗೆ ಕತ್ಲ್ಯಾಗ ಹಿಂಗೆ ಒಯ್ಲತ್ರಲ್ಲ, ಎಲ್ಲಿ ಏನಿದು ಅಳೋದು ನಾವು ಅಳೋದೇ ಬರೀ ಅವಾಗ ಸಣ್ಣವರು ನಮ್ಗೆ ಗೊತ್ತೇ ಇರಲ್ಲ. ಅಳೋದು ಅಳ್ಕೋತ ಅಳ್ಕೋತ ಕೂತು ಬಿಟ್ಟೆವು. ಒಂದು ತಿಂಗಳದಾಗ ಜಾಮೀನಾಯಿತು, ತಿಂಗಳದಾಗೆ ಜಾಮೀನಾಯಿತು, ಹೊರಗಡೆ ಬಂದೆವು.
ಒಂದೇ ತಿಂಗಳಿಗೆ ಬೇಲ್ ಹಾಗೆಲ್ಲ ಅಷ್ಟು ಬೇಗ ಬೇಲ್ ಸಿಕ್ತಿತ್ತೇನೋ?
ಒಂದೇ ತಿಂಗಳಿಗೆ ಬೇಲಾಯ್ತು. ಹಾಂ, ಅವಾಗೆಲ್ಲ ಅಷ್ಟೊಂದು ಇದ್ದಿತ್ತಿಲ್ಲ ರೀ.
10 ಜನರು
ಮತ್ತು ಒಂದೇ ತಿಂಗಳದಾಗ ಬೇಲಾಯ್ತು ನಮಗೆ. 8 ಮಂದಿಗೆ, 8 ಮಂದಿ ಬೇಲಾಯ್ತು. ಬೇಲ್ ಮ್ಯಾಗ ಹೊರಗಡೆ ಬಂದ್ರ ನಾ ಹೊರಗಡೆ ಬಂದು ಇದೆಲ್ಲ ನಮ್ಮ ತಮ್ಮಗೆ ಸಾಲಿ ಕಲ್ಸೋದು, ಮನೆ ನೋಡೋದು, ನಾನು ಪಾನ್ ಶಾಪ, ಹೋಟೆಲ, ಗುಲ್ಬರ್ಗದಾಗ ಹೋಗಿ ಎಲ್ಲ ಕೆಲಸ ಮಾಡ್ತಿದ್ದೆ ನಾನು.
ಓಕೆ ಓಕೆ ಆಮೇಲೆ ಕೇಸ್ ಬಿದ್ದು ಹೋಗಿದೆ ಯಾವಾಗ ಅದು?
ಕೇಸ್ ಬಿದ್ದು ಹೋಗೋದು 97ದಾಗ ನೋಡ್ರಿ.
91 ನೀವು ಮರ್ಡರ್ ಮಾಡಿದ್ದು, 97 ಅಲ್ಲಿ ಸೆಷನ್ ಕೋರ್ಟ್ ಅಲ್ಲಿ ಕೇಸ್ ಬಿದ್ದೋಯ್ತು.
ಕೇಸ್ ಬಿದ್ದು 96ನ ಬಿದ್ದು ಹೋಯ್ತು. ಬಿದ್ದು 2 ವರ್ಷ ನಾ ತಿರ್ಗಾಡ್ದೆ ನಾನು ಎಲ್ಲ ಕಡೆ.
ಅಂದ್ರೆ ಏನ್ ಸಾಕ್ಷಿ ಇಲ್ಲ ಅಂತ ಬಿದ್ದೋಯ್ತು.
ಬಿದ್ದು ಹೋಯ್ತು, ಸಾಕ್ಷಿ ಇಲ್ಲ ಏನೂ ಇಲ್ಲ.
ಯಾರು ಸಾಕ್ಷಿ ಹೇಳಿ?
ಸಾಕ್ಷಿ ಹೇಳಿಲ್ಲ ಯಾರು, ಸಾಕ್ಷಿ ಹೇಳಿಲ್ಲ, ಬಿದ್ದು ಹೋಯ್ತು.
ಇಲ್ಲ, ಈ ಟೆಕ್ನಿಕಲ್ ಎವಿಡೆನ್ಸು ಅದೆಲ್ಲ
ಹಾಂ ಹಾಂ, ಇರಲಿಲ್ಲ ಅವಾಗೇನು ಇರಲಿಲ್ಲ. ಅವಾಗ ಯಾರು ಊರನವ್ರು ಬಂದು ಯಾರೂ ಹೇಳಿಲ್ಲ, ಸಾಕ್ಷಿನೂ ಹೇಳಿಲ್ಲ ಯಾರು ಬಂದು. ಹಾಂ, ಆರಾಮ ಬಿಡ್ತೇಳಿ ಕೇಸ ಭಾರಿ ಆಯ್ತು, ಹುಟ್ಟಿ ಬಂದೇವು ನಾವು, ಮತ್ತೆ ಇದ್ರಾಗ ಚಲೋ ಆಯಿತು ಹಿಂಗೆ ಅಂತೇಳಿ ನಾವೆಲ್ಲ ಖುಷಿದಿಂದ.
ಕೇಸ್ ಬಿದ್ದೋದ್ಮೇಲೆ ನೀವು ಆರಾಮ ಅನ್ಕೋಬಿಟ್ರಿ.
ನಾನು ಪಂಚಾಯತ್ ಇಲೆಕ್ಷನ್ ನಿತ್ತ ಯಾವಾಗ ನಿಂತು ಆರಿಸಿ ಬಂದೆ, ಗ್ರಾಮ ಪಂಚಾಯತ್ ಮೆಂಬರ್ ಆದೆ. ಆರಾಮಾಗಿ ತಿರುಗಾಡತ್ತು, ಕೆಲಸ ಬಗ್ಸಿ ಜನರದೆಲ್ಲ ಮಾಡ್ಕೋತು ಮಾಡ್ಕೋತು ತಿರುಗಾಡತ್ತ, ಎಲ್ಲರ ಚಲೋ ಮಾಡ್ಲತ್ತ, ನಂದ ಇದು ಮಾಡ್ಲತ್ತ ಅಂತೇಳಿ ಎಲ್ಲರೂ ಇದು ಮಾಡ್ಲತ್ತರು. ಮುಂದೆ 2-3 ವರ್ಷ ಆಗಿತ್ತು ಆರಿಸಿ ಬಂದು ಹೈಕೋರ್ಟ್ನಾಗ ಬಂದು ಬಿಡ್ತು ಶಿಕ್ಷೆ ಅಂತೇಳಿ.
ಅಂದ್ರೆ ಈಗ ಹೌದು, ಸೆಷನ್ ಕೋರ್ಟಿಂದ ಹೈಕೋರ್ಟ್ ಮೇಲ್ಮನವಿ ಸಲ್ಲಿಸಿ
ಹಾಂ, ಸರ್ಕಾರ ವಕೀಲರು ಹೋಗಿರಿ ಅಪೀಲಿ. ಹಾಂ, ವಕೀಲ್ ಹೋಗಿ ಅದು ಮುಂದೆ 8 ವರ್ಷದ ಮ್ಯಾಗ ಶಿಕ್ಷೆ ಬಂದು ಬಿಡ್ತು. TV ಒಳಗೆ ನೋಡಿದೆವು ನಾವು, ನಮ್ಗೆ ಗೊತ್ತೇ ಇಲ್ಲ ಅದು ಕೇಸ್ ನಡೆದು ಅಲ್ಲಿ ಹೈಕೋರ್ಟ್ನಾಗ, ಅದು ಹಂಗೆ ನಡೆದು ಬಿಟ್ಟದ ಅಲ್ಲಿ, ನಮ್ಗೆ ಗೊತ್ತಿಲ್ಲ.
ನಿಮ್ಗೆ ಗೊತ್ತೇ ಇಲ್ಲ ಅದು. ಓಹೋ,
ಅದು ಮುಂದೆ ಬೋರ್ಡೋಲ್ ಹತ್ಯಾಕಾಂಡ ಜೀವಾವಧಿ ಶಿಕ್ಷೆ 25 ಜನರಿಗೆ ಬಂದು ಬಿಟ್ಟಾಗ ಅವಾಗ ನಾವು ಗಾಬರಿ ಆಗಿಬಿಟ್ಟೆವು. ಅಯ್ಯಪ್ಪ ಅಂದೇವು ನಾವು, ಸತ್ಯ ಹೋದು ನಾವು, ಸತ್ಯ ಒಯ್ದು ನಾವು, ಮುಗಿದೇ ಹೋಯ್ತು ಕತಿ ಇದು.
ಮುಗಿದೋಯ್ತು ಅದೇನ್ ಮತ್ತೆ ಬಂತಲ್ಲ.
ಲೈಫ್ ಅಂದ್ರೆ ಮುಗೀತಲ್ಲ, ಅವ ಲೈಫ್ ಅಂದ್ರೆ ಅಲ್ಲೇ ಸಾಯೋದು ತಿಳ್ಕೊಂಡಿದ್ದೇವೆ ನಾವೆಲ್ಲ.
ಓ, ಅಂದ್ರೆ ಜೈಲಲ್ಲೇ ಸಾಯೋದು.
ಹಾಂ, ಅಲ್ಲೇ ಲೈಫ್ ಅಂದಕ್ರೆ ಕಲಾಸ ಮುಗಿದೇ ಹೋಯ್ತು, ಹೊರಗೆ ಬಿಡಲ್ಲ ನಾವು ಸತ್ಯ ಅಂತೇಳಿ.
ಅಂದ್ರೆ ಜೀವಾವಧಿ ಶಿಕ್ಷೆ ಅಂದ್ರೆ ನೀವು ಅಂದ್ಕೊಂಡಿದ್ದು ಜೀವನ ಪೂರ್ತಿ ಶಿಕ್ಷೆ.
ಹಾಂ, ಶಿಕ್ಷೆ ಅಲ್ಲೇ ಅಂತೇಳಿ ನಾವು ಒಳಕೋತ್ ಕೂತು ಬಿಟ್ಟೆವು. ಮುಂದೆ 2008ಕ್ಕೆ ಅರೆಸ್ಟ್ ಆದ.
2006ರಲ್ಲಿ ಶಿಕ್ಷೆ ಪ್ರಕಟ.
2008 ಹೊರಗಡೆ ತಿರುಗಾಡ್ದ ಆ ಕಡೆ ಈ ಕಡೆ ಎಲ್ಲ ಕಡೆ 2 ವರ್ಷ ತಪ್ಪು.
ಎಲ್ಲ ಓಡಾಡ್ತಿದ್ರಿ.
ಹಾಂ, ಓಡಾಡ್ತಿದ್ದೆ ಆ ಕಡೆ ಬಾಂಬೆ, ಪುಣೆ, ಹಿಂಗೆ ಬೆಂಗಳೂರು, ಹಿಂಗೆ ಎಲ್ಲ ಕಡೆ ಓಡಾಡ್ಕೊಂಡು 2 ವರ್ಷ ಹೇಳ್ಕೊಂಡು ತಿರುಗಾಡ್ದೆ. ತಿರುಗಾಡಿ 2000 ಬಿಜಾಪುರಕ್ಕೆ ಅರೆಸ್ಟ್ ಆಗಿಬಿಟ್ಟು ನಾ ಅಲ್ಲೇ ಹಿಡಿದ್ರು. ಹ್ಞೂ, 8ಕ್ಕಾದ ಅದೇ ಬಿಜಾಪುರ ಜೈಲಿಗೆ.
ಯಾವ ಜೈಲಿಗೆ ಹೋದ್ರಿ? ಬಿಜಾಪುರ ಜೈಲು.
ಹ್ಞೂ, ಬಿಜಾಪುರ ಜೈಲಿಗೆ ರೀ. ಬಿಜಾಪುರ ಜೈಲಿಗೆ ಹೋಗಿ ಜೀವನ ತೊಕ್ಕೋತ್ ಕೂತೆ. ಮತ್ತೆ ಪೇರೋಲ್ ರಜಾ ಹೋಗೋದು, 2 ತಿಂಗಳಿಗೆ 3 ತಿಂಗಳು ಹೋಗೋದು ಬರೋದು, ರಜಾ ಭಾಳಷ್ಟು ಹೋಗ್ತಿದ್ದೆ ನಾನು. ಹಾಂ, 3 ತಿಂಗಳಿಗೊಮ್ಮೆ 4 ತಿಂಗಳು ರಜೆ ಹೋಗೋದು ಬರೋದು ಮಾಡ್ತಿದ್ದೆ. ಕರೆಕ್ಟ್ ಹೋಗೋದು ಕರೆಕ್ಟ್ ಬರೋದು, ಯಾರಿಗೆ ಬೈಯೋದು ಅನ್ನೋದು ಹೊಡೆಯೋದು ಕಾನೂನು ಹಂಗೆ ಇತ್ತದು. ಯಾರು ಪೇರೋಲ್ ರಜಾ ಹೋದಾಗ ಏನದ, ಯಾರೂ ಗಲಾಟೆ ಮಾಡಬಾರ್ದು, ಎಲ್ಲಿ ಕೇಸ್ ಆಗಬಾರ್ದು, ಮತ್ತು ಅವ್ನು ನೆಕ್ಸ್ಟ್ ಬಿಡಲ್ಲ ಅಂತ ಹೇಳ್ತಿದ್ರು. ಅವಾಗ ನಾವು ಎಲ್ಲಿಗೆ ಯಾರಿಗೆ ಬೈಯೋದು ಮಾಡೋದು ಗಲಾಟೆ ಮಾಡೋದು ಬೈಯೋದು ಅನ್ನೋದು ಏನೋ ಮಾಡ್ತಿದ್ದೆ. ಕರೆಕ್ಟ್ ನಮ್ಮ ಟೈಮಿಗೆ ಹೋಗೋದು, ಆ ಟೈಮಿಗೆ ಅವ್ರು ಡೇಟ್ ಕೊಟ್ಟಿರ್ತಾರೆ, ಆ ಡೇಟಿಗೆ ಒಳಗೆ ಬಂದು ಬಿಡ್ತಿದ್ದೇವೆ ನಾವು.